ಯತ್ನಾಳು ಕೂಡ ಇದೇ ರೀತಿ ಕಾಳಮ್ಮನ ದೇವಸ್ಥಾನದಿಂದ ಮೆರವಣಿಗೆ ಹೋಗೋ ಕೆಲಸ ಮಾಡಿದ್ರು.
ಗಣಪತಿ ಬಿಟ್ಟಿದ್ದಾರೆ ಸರ್ ಲಾಸ್ಟ್
ಸೊ ಅದಕ್ಕೆ ಪ್ರತಿಯಾಗ
ಕೌಂಟರ್.
ಇದು ಯತ್ನಾಳವ್ರ ಊರಲ್ಲ, ಅವ್ರದ್ದು ಬಿಜಾಪುರ.
ಅಂತ.
ನಮ್ಮದು ನಮ್ಮೂರು, ನಮ್ಮ ಗಣೇಶ. ನಾವು ಧಾರ್ಮಿಕವಾಗಿ ಅವ್ರ ಥರ ರಾಜಕೀಯವಾಗಿ ಗಣೇಶನೆಲ್ಲ ಬಿಡುತ್ತಲ್ಲ, ನಾವು ಧಾರ್ಮಿಕವಾಗಿ ಭಯ ಭಕ್ತಿಯಿಂದ ಪೂಜೆ ಪುನಸ್ಕಾರಗಳಿಂದ ಬಿಡ್ತಾಯಿದ್ದೀವಿ. ಅವರು ರಾಜಕೀಯ ಮಾಡೋಕ್ಕೋಸ್ಕರ ಬರ್ತಾರೆ, ಒಂದಿನ ಇರ್ತಾರೆ, ಹೋಗ್ತಾರೆ. ನಾವು ಇಲ್ಲೇ ಪರ್ಮನೆಂಟ್ ಇರೋರು, ಈ ಊರಿನ ಮಕ್ಕಳು. ನಮ್ಮ ದೇವರು ಭಕ್ತಿ, ಆಂಜನೇಯ ದೇವಸ್ಥಾನ ಕೂಡ ನಾವು ಒಂದು ಬೆಳ್ಳಿ ಗದೆ ಕೊಟ್ಟೆ. ಆಂಜನೇಯ ದೇವಸ್ಥಾನಕ್ಕೆ ಬಣ್ಣ ಎಲ್ಲ ಬಳಿದು ಒರೆಸಿ ನೀಟಾಗಿ ಕಾಣಂಗೆ ಮಾಡಿದ್ದೀವಿ. ನಾವು ಭಯ ಭಕ್ತಿಯಿಂದ ಮಾಡ್ತಾಯಿದ್ದೀವಿ. ಇವತ್ತು ನಾಲ್ಕು ಗಂಟೆಗೆ ಪಂಚಲಿಂಗೇಶ್ವರ ದೇವಸ್ಥಾನ ಕಟ್ಟೋದಕ್ಕೆ ಮೂರು ಕೋಟಿ ರೂಪಾಯಿನ ಸರ್ಕಾರದಿಂದ ಬಿಡುಗಡೆ ಮಾಡಿದ್ದೀವಿ. ಅದು ಸುತ್ತಮುತ್ತಲಿನ ಕೆರೆ ಅಭಿವೃದ್ಧಿಗೆ ಐದು ಕೋಟಿ ಬಿಡುಗಡೆ ಮಾಡಿ ಟೆಂಡರು ಆಗಿದೆ, ಅದು ಕೆಲಸ ಸ್ಟಾರ್ಟ್ ಆಗಬೇಕು. ಅಂದರೆ ಒಟ್ಟು ಎಂಟು ಕೋಟಿ ಆಯಿತು. ಅದರದ್ದು ನಾಲ್ಕು ಗಂಟೆಗೆ ಇವತ್ತು ಸಭೆ ಕರೆದಿದ್ದೀನಿ. ಈ ಥರ ಕೆರಗೋಡಿನಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ನಡೀತಾ ಇರ್ತದೆ.